ಹೇಳ್ತಾರೆ ಡೋರ್ ಇಲ್ಲ ಅಲ್ಲಿ. ನೀವು ನೋಡಲ್ವಾ ಇದನ್ನೆಲ್ಲ? ಇಲ್ಲಿ ಇನ್ಚಾರ್ಜ್ ಯಾರು?
ಅಲ್ಲ, ಇನ್ಚಾರ್ಜ್ ಅವ್ರು ನಮ್ಗೆ ಹೇಳ್ಬೇಕು ಸರ್.
ಬಾತ್ರೂಮ್ ಅಲ್ಲಿ ಡೋರ್ ಏನಿಲ್ರಿ, ಮತ್ತೆ ಹೆಂಗ್ ಯೂಸ್ ಮಾಡ್ತಾರೆ ಲೇಡೀಸ್ ಅಲ್ಲಿ?
ಸಿಸ್ಟರ್.
ಡೋರ್ ಇಲ್ಲ ಅಲ್ಲಿ.
ಸರ್, ಇವರೆಲ್ಲ ಸೂಪರ್ವೈಸರ್ ಹಾಕಿರ್ತೀವಿ ಸರ್, ಅವ್ರು ಹೇಳ್ಬೇಕು ಅವ್ರಿಗೆ.
ಡೋರ್ ಎಷ್ಟು ದಿನ ಆಯ್ತು ಹೋಗಿ? ಮತ್ತೆ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಲ್ಲ ತಾಯಿ, ನೀವು ಹೆಣ್ಮಗು ತಾನೆ, ಇಲ್ಲೆಲ್ಲ ಹೆಂಗಸ್ರಿದ್ದಾರೆ ತಾನೆ, ಹೆಣ್ಮಕ್ಳೆಲ್ಲ ಇರೋದು.
ಅದೇ ಸರ್.
ಮತ್ತೆ ಡೋರ್ ಇಲ್ಲ ಅಂದ್ರೆ ಹೆಂಗಮ್ಮ ಆಗತ್ತೆ ಅದು? ಡೋರ್ ನೋಡಿದ್ರೇನ್ರಿ? ಎಷ್ಟ್ ದಿನ ಆಯ್ತು ಡೋರ್ ಹೋಗಿ? ತಾಯಿ ನಿಮ್ ಕೇಳ್ತಾ ಇದ್ದೀನಮ್ಮ, ಎಷ್ಟ್ ದಿನ ಆಯ್ತು ಆ ಬಾತ್ರೂಮ್ ಡೋರ್ ಹೋಗಿ?
ಏನು ಬರ್ಕೊಟ್ಟಿಲ್ಲ?
ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ ನಾನು.
ಸುಮ್ಮನೆ ಹೇಳ್ಬೇಡಿ, ಬರ್ಕೊಟ್ಟಿದ್ದೀನಿ ಅಂತ.
ಬರ್ಕೊಟ್ರಿ?
ಅವ್ರು ಕರೀರಿ ಎಲ್ಲಿ? ಐ ಬರ್ಕೊಟ್ಟಿರ ನಾನು.
ಅಲ್ರಿ, ನಾನ್ ಕೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಆ ಬಾತ್ರೂಮ್ ಡೋರು ಹೋಗಿ ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ, ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ. ಅದಕ್ಕೆ ಮಾತ್ರ ಆನ್ಸರ್ ಹೇಳಿ. ಎಷ್ಟು ಸಮಯ ಆಯ್ತು? 3 ತಿಂಗಳಾಯ್ತು. ಯಾರಿಗೆ ಬರ್ದು ಕೊಟ್ಟಿದ್ದೀರಿ? ಯಾರಿಗೆ ಬರ್ಕೊಟ್ಟಿದ್ದೀರಿ?
ಸಿಸ್ಟರ್, ರೌಂಡ್ the clock
ಎಲ್ಲಿದೆ ಬರ್ಕೊಟ್ಟಿರೋದು?
electrician ಇದ್ದಾರೆ.
ಎಲ್ಲಿದೆ ತೋರಿಸಿ ನನಗೆ. 3 ತಿಂಗಳಾದ್ಮೇಲೆ ನಿಮ್ಗೆ ಬಂದಿಲ್ವಾ ಅದು?
ಸರ್, ಇಲ್ಲ ಸರ್, ಬಂದಿಲ್ಲ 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 ಸರ್.
ಬಾತ್ರೂಮ್ ರಿಪೇರಿ ಮಾಡ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರು ಹೆಂಗ್ರಿ ಹೋಗ್ತಾರೆ? ಡೋರ್ ಇಲ್ಲ ಅಲ್ರಿ ಇಲ್ಲಿ? ಮನುಷ್ಯರ ಮೃಗಗಳ ನೀವೆಲ್ರೂ? ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತಿದ್ಯಾ?
ಇಲ್ಲ ಸರ್, ಓಟಿ ಟೆಕ್ನಿಷಿಯನ್ ಇದು ಅಂತ ಎಲ್ಲ ಟೆಕ್ನಿಷಿಯನ್ ಒಟ್ಟಿಗೆ ತಗೊಂತಾರೆ sir.
ಏನಮ್ಮ ನಿಮ್ಮ ಹೆಸರು?
Lab technician, OT technician ಎಲ್ಲ ಒಟ್ಟಿಗೆ ತಗೊಂತಾ ಇದ್ದಾರೆ ಸರ್.
ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತಿದ್ಯಾ?
ಹಂಗಾಗಿ ಯಾವುದು ಲ್ಯಾಬ್ ಟೆಕ್ನಿಷಿಯನ್ ನಮ್ಮ ಹೊಸ ಅಟೆಂಡರ್ ಮೊನ್ನೆ ಸರ್, ಓಟಿ ಟೆಕ್ನಿಷಿಯನ್
ಮಾಡಿಸ್ಬೇಕಲ್ವಾ? ಪೇಷಂಟ್ ಹೆಂಗೆ ಹೋಗ್ತಾರೆ ವಾಶ್ರೂಮ್ಗೆ? ಡೋರ್ ಇಲ್ದಲ್ಲಿ ಹೆಂಗೆ ಹೋಗ್ತಾರೆ ಅಲ್ಲಿ? ಅಷ್ಟೊಂದು ಸಾಮಾನ್ಯ ಜ್ಞಾನ ನಿಮ್ಗೆ ಇಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀರಿ ನೀವೆಲ್ಲ? ಇದು ಸೇಮ್, ಇದು ಬಂದೇ ಮಾಡ್ಬಿಟ್ಟಿದ್ದಾರೆ. ಬಂದೇ ಮಾಡಿದ್ದಾರೆ. Is it not your duty? Then ಸರಿ, ಎಲ್ಲ ಇದಾರೆ ಯಾರು?
ಸಿಕ್ಕಿಲ್ಲ ಸರ್. ವೇಟ್ ಮಾಡಿ ವೇ ಮಾಡಿ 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 ಹಾಕ್ಬಿಟ್ಟಿನಿ.
ಪೇಷಂಟ್ ಇರೋ ಕಡೆ ಕಂಡಮ್ ಇದನ್ನ ಇಟ್ಕೊಂಡು ಬೇರೆ ಜಾಗ ಇರ್ಲಿಲ್ವಾ
ಎಲ್ಲಿ ಜಾಗನೇ ಇಲ್ಲ ಸರ್ ನಮಗೆ ಎಲ್ಲಿ
ಅಲ್ಲಿ
ಅಂದ್ರೆ
ಜಾಗ ಇಲ್ಲ.
ಫುಲ್.
ಇಲ್ಲಿ ಇಟ್ಬಿಡಿ, ಇಲ್ಲಿ
ಅಲ್ಲ ಸರ್, ಇಲ್ಲಿ ರೂಮ್ ಇದೆ ಅಂತ
ಅಲ್ಲ ಬೇಡ, ಅಲ್ಲಿ ಇಟ್ಬಿಡಿ. ಜಾಗ ಇಲ್ಲ ಅಂದ್ರೆ ಅಲ್ಲಿ ಇಟ್ಬಿಡಿ. ಪೇಷಂಟ್ ಇರೋ ಜಾಗದಲ್ಲಿ ತಗೊಬಂದು ಕಂಡಮ್ ಇದೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀರಾ, ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರೆ is the way of answering?
Sister.
ಅಲ್ಲೆಲ್ಲ ಇಡ್ತಾರ? ಪೇಷಂಟ್ ಹೆಂಗ್ ಸ್ನಾನ ಮಾಡ್ತಾರೆ? ಬಕೀಟೇ ಇಲ್ಲ ಅಲ್ಲಲ್ಲಿ. ಬಾಕ್ಸಿನಲ್ಲಿ ಇಟ್ಕೊಂಡು ಇಟ್ಕೊಂಡು ಹೇಳ್ಕೋಬೇಕಾ ಏನ್ರಿ? ನರಸಿಂಹಸ್ವಾಮಿ ಅವರೇ, ನೀವು ನೋಡಲ್ಲ ಇದನ್ನೆಲ್ಲ? ನಾನ್ ಬಂದು ನೋಡ್ಬೇಕಾ? ಒಂದ್ ಬಕೀಟ್ ಇಟ್ಟಿಲ್ಲ ನೀವು ಅಂತ ಹೇಳಿದ್ರೆ. ಇದು ಹೋಗಿ ಎಷ್ಟು ಸಮಯ ಆಗಿದೆ ಇದು?
ಬರ್ಕೊಟ್ಟಿಲ್ಲ ಇಲ್ಲಿ.
ನೋಡಿ ಇಲ್ಲಿ, ಬಹುಶಃ ಇದು ಒಂದು ವರ್ಷ ಆಗಿದೆ. ಬರ್ಕೊಡಿಲ್ಲ ಕೊಟ್ಟಿರೋದು ಬರ್ದು ತಗೊಬನ್ನಿ, ಬರ್ಕೊಟ್ಟಿರೋದು ನೋಡು. ಅಲ್ಲಿ ಕ್ಲೀನು ಮಾಡಿಲ್ಲ ಅಲ್ಲಿ.
ಹೊರಗಡೆ ಹೋಗಿ
ಸ್ವಿಚ್ ಹೇಳಿದ್ದೀನಿ ಸರ್ ನಾನು. ಅದು ಏನು ಸಮಸ್ಯೆ ಇದೆ.
ಇದೆಲ್ಲ ಪಬ್ಲಿಕ್ ಈಸಿ ಇದಾವಲ್ಲ, ನೀವು ಇಷ್ಟು ಸಣ್ಣದಿಟ್ರಲ್ಲ.
ಇಲ್ಲಿ ಜಾಸ್ತಿ ರಿಸ್ಟ್ರಿಕ್ಷನ್ ಇದೆ ಸರ್. ICU ICU ಯಾರನ್ನೂ ಅಲೋ ಮಾಡಲ್ಲ ಸರ್. ICU ಯಾರನ್ನೂ ಅಲೋ ಮಾಡಲ್ಲ.
ಅದು ಈಗ ಹೋಗಿದೆ ಸರ್ ಅದು.
ಈಗ ವೀಲ್ ಚೇರ್ ಎಲ್ಲ ತಗೊಂಡು ಹೋಗ್ಬೇಕಾದ್ರೆ ಮುಂದೆ ಅದು ಹೇಳ್ಬಾರ್ದು, ಮತ್ತೆ ಹೋಗಕ್ಕೂ ಆಗಲ್ಲ, ಮುಂದೆ ಏನಾಗಲ್ಲ. ಇದು ಯಾವ ಕಡೆ, ಯಾವ ವಾರ್ಡ್ ಇದು?
ಇವೆಲ್ಲ ಮೆಡಿಸಿನ್ ಮಾಡಲ್ಲ ಸರ್ ಮೇಲೆ ಇದು.
ಮೆಡಿಸಿನ್ ಇದು department sir, medicine department, medicine department.
ಇದೇನು ಡಿಪಾರ್ಟ್ಮೆಂಟ್ ಇದು? ಅದು
ICC
ಎಷ್ಟು ಚೇಂಜ್ ಮಾಡಿ.
change ಮಾಡಿ, ಚೇಂಜ್ ಈಗ ಚೇಂಜ್ ಮಾಡಿ, ಈಗ ಚೇಂಜ್ ಮಾಡಿದ್ರೆ ಸರ್ ವಾಟ್ಸಪ್ ಕಳಿಸ್ಬೇಕು.
ಚೇಂಜ್ ಮಾಡಿ. ಈಗ ಚೇಂಜ್ ಮಾಡಿದ್ರಮ್ಮ ಇದು? ಅಲ್ಲಮ್ಮ, ಇದು ಯಾವಾಗ ಹಾಕಿದ್ರಿ ಇಲ್ಲಿ?
ಏ ಸರ್,
ಸಿಸ್ಟರ್, ಇದು
ಯಾವಾಗಿಂದ?
ಯಾರಿದು ಬೇಕು?
ಯಾವ್ದಪ್ಪ?
ರಾತ್ರಿಯಿಂದ ಇಲ್ಲೇ ಇದೆ. ಮತ್ತೆ ಈಗ ಚೇಂಜ್ ಮಾಡಿದ್ರು ಅಂತಿರಲ್ರಿ?
ಇದು ಯಾವಾಗ ಸರ್? ಬೆಳಿಗ್ಗೆ ಚೇಂಜ್ ಮಾಡಿದೆ ಸರ್.
ಏಯ್, ಅವ್ರು ಹೇಳ್ತಾ ಇಲ್ವೇನ್ರಿ ಪೇಷಂಟ್ ಇಲ್ಲಿ ರಾತ್ರಿಯಿಂದ ಇಲ್ಲೇ ಇದೆ ಅಂತ ಹೇಳಿ?
ಆ ಪೇಷಂಟ್
ಯಾರಿದು ಇಲ್ಲಿ ನೋಡೋರು? ಯಾರು ಇನ್ಚಾರ್ಜ್ ಯಾರು?
ಯಾರು ಸಿಸ್ಟರ್?
ಯಾಕಮ್ಮ ತೆಗಿಯಲ್ಲ ಇದೆಲ್ಲ?
ಎಲ್ಲ ಕಳಿಸಿ.
ಹಾ, ಎಲ್ಲಿದ್ದಾರೆ ಅವರು?
ಯಾಕೆ?
ನಿಲ್ಸಿ.
ರಾತ್ರಿಯಿಂದ ಇಲ್ಲೇ ಇದೆಯಾ?
ಎಷ್ಟು
4 ಗಂಟೆಗ ಬೆಳಗ್ಗೆ.
ಆಯ್ತಪ್ಪ, ಯಾಕೆ ಹಾಕೋಬೇಕು ಇಲ್ಲಿ? ಪೇಷಂಟ್ ಎದುರುಗಡೆ ಎಲ್ಲ ಹಾಕ್ಬೇಕಾ ಅಲ್ಲಿ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ
ನಿಮ್ಮ ಬ್ರದರ್ ಯಾರು ಇನ್ಚಾರ್ಜ್ ಬ್ರದರ್? ನೀನಾ? ಏನ್ ಮಾಡ್ತಾ ಇದೀಯ?
ತೆಗೆದ್ರೆ ಹಾಕಪ್ಪ ಅದನ್ನ. ಬೆಳಗ್ಗೆ.
ಹೊರಗಡೆ ಹೋದ್ರು.
ಕನೆಕ್ಷನ್ ಇದೆ ಹೇಗೆ? ಮತ್ತೇನ್ ತೊಳಿಬೇಕು ಅವರು? ಏನ್ ತೊಳಿಬೇಕ್ರಿ?
ಯಾರು ಕರಿಯಪ್ಪ.
ಪೇಷಂಟ್ ಬಂದು ಏನ್ ತೊಳಿಬೇಕು ಇಲ್ಲಿ?
ಸಿಸ್ಟರ್ ನೋಡಿಮ್ಮ, ಇವೆಲ್ಲ ನಾವೇ ಒಂದು
ಏನು ಹೇಳಕ್ಕಾಗಲ್ಲ ಹೋಗಿದೆ ಅಂತ.
ಇಲ್ಲಿ ನೋಡಿ, ಒಂದ್ ತುಟ್ಟು ನೀರು ಬರ್ತಾ ಇಲ್ಲ, ಏನ್ ತೊಳಿತಾರೆ ಪೇಷಂಟ್ ಬಂದು?
ನೀರು ಬರ್ತಾ ಇಲ್ಲ.
ಏನ್ ತೊಳಿತಾರೆ ಇಲ್ಲಿ? ಅಲ್ರಿ, ಎಲ್ಲ ಆಫ್ ಮಾಡಿ ಇಟ್ಬಿಟ್ರೆ ಇಲ್ಲಿ ನೋಡಿ, ಇಲ್ಲಿ
ಸರ್, ಇದು ಪ್ಲಾಸ್ಟಿಕ್ ಪದೇ ಪದೇ ಇದು ಆಗ್ತದೆ ಸರ್.
ಇದು ಪೇಷಂಟ್ ಬಂದು ಕೈ ತೊಳಿಬೇಕಲ್ವಾ?
ಸರಿ.
ಬಕೆಟ್ ಇಟ್ಟಿಲ್ಲ ಇಲ್ಲಿ, ಬಕೆಟ್ ಇಟ್ಟಿಲ್ಲ ನೋಡ್ರಿ, ಇಲ್ಲಿ ಬಕೆಟ್ ಇಟ್ಟಿಲ್ಲ. ಸ್ನಾನ ಮಾಡೋದು ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. ಪೇಷಂಟ್ ಸ್ನಾನ ಮಾಡಬಾರ್ದು ಅಂತ ಹೇಳಿರ್ತಾರೆ ಪೇಷಂಟ್ಗೆ.
ಎಲ್ಲಿದೆ?
ನೋಡಿಲ್ಲ.
ಹೋಗ್ಬಿಡ್ತಾರೆ ಸರ್. ಕೋವಿಡ್ ಟೈಮಲ್ಲಿ ಎಲ್ಲ ಎಕ್ಸರ್ಸೈಸ್ ಏನು ಮಾಡ್ತಾ ಇದ್ದಾರೆ, ಎಲ್ಲ ತೊಗೊಂಡೋಗ್ಬಿಡ್ತಾರೆ ಸರ್. ಎಲ್ಲ ಎಲ್ಲ ಪೇಷಂಟ್ಗಳೆಲ್ಲ ತೊಗೊಂಡೋಗ್ಬಿಡ್ತಾರೆ, ಬಕೆಟ್ ಮೋಟ್ರ್ ಎಲ್ಲ ತೊಗೊಂಡೋಗ್ಬಿಡ್ತಾರೆ.
ಏನ ಏನ ಹೆಂಗ್ ತಗೊಂಡು ಹೋಗ್ತಾರೆ?
ಹ್ಞೂ ಸರ್, ಗೊತ್ತಿಲ್ಲ ಇಲ್ಲ ಸರ್.
ನಿಮ್ಮವ್ರು ಏನ್ ಮಾಡ್ತಿರ್ತಾರೆ?
ರಾತ್ರಿ ಹೊತ್ತು ಅವ್ರು ಎಲ್ಲಿ ಏನೇನು ಮಾಡ್ತಾರೆ ಅಂತ
ಅನ್ರಿಯಲಿಸ್ಟಿಕ್ ಆನ್ಸರ್ಸ್ ಹೇಳ್ಬೇಡಿ. ಎಲ್ಲ ತಗೊಂಡು ಹೋಗ್ಬಿಡ್ತಾರೆ. ಹೆಂಗ್ ತಗೊಂಡು ಹೋಗ್ತಾರೆ? ನಮ್ಮವ್ರು ಏನ್ ಮಾಡ್ತಿರ್ತಾರೆ? ಇಲ್ಲಿ ಹೆಂಗ್ ಇಲ್ಲಿ ಹೆಂಗ್ ಯೂಸ್ ಮಾಡ್ತಾರೆ? ಡೋರ್ ಇಲ್ಲ,
ಡೋರ್ ಅದು ಇದಾಗಿದೆ.
ಡೋರ್ ಇಲ್ಲ ಅಲ್ರಿ ಇಲ್ಲಿ? ಮತ್ತೆ ಡೋರು ಇಲ್ಲ. ನೀವು ಇಲ್ಲಿ ನೀವೇನಪ್ಪ ಇನ್ಚಾರ್ಜ್? ಇನ್ಚಾರ್ಜ್ ನೀವು ಇಲ್ಲೇನಾ?
ಸರ್, ಸ್ಟಾಫು ತುಂಬ ಕಡಿಮೆ. ಒಬ್ಬನೇ ಎಷ್ಟು ಜನ ಇದ್ರಿ ನೀವು?
ನೋಡಿ
ಸರ್, ನಮ್ಮದು 17 ಜನ ಸರ್. ಮೇಲ್ಗಡೆ ಒಬ್ಬರೇ ಮಾಡಬೇಕು ಸರ್. ಎಲ್ಲ ಕಮ್ಮಿ ಇರೋದ್ರಿಂದ ಸ್ವಲ್ಪ.
ಬಂದವ್ರಿಗೆ ಏನ್ ಗೊತ್ತಾಗತ್ತಪ್ಪ? ಈ ನೀರು ಹಿಂಗ್ ತಿರ್ಸ್ಕೋಬೇಕಂತ ಇಲ್ಲಿ. ಹಾ, ಇದು ವರ್ಕ್ ಆಗ್ತಿಲ್ಲ. ಕೆಳಗಡೆ ಅಲ್ಲಿ ಬಿಟ್ರೆ ನೀರ್ ಬರ್ತದೆ, ಅದು ಆ ಕಡೆ ಪೂರ್ವ ಪಶ್ಚಿಮಕ್ಕೆ ನಿಂತಿರುತ್ತೆ. ಹೆಂಗ್ ಕೈ ತೊಳಿತಾರೆ? ಡೋರ್ ಇಲ್ಲ ಅಲ್ಲಿ. ನೀವು ನೋಡಲ್ವಾ ಇದನ್ನೆಲ್ಲ?
ನೋಡಿ, ಅಲ್ಲ, ಇನ್ಚಾರ್ಜ್ ಅವ್ರು ನಮ್ಗೆ ಹೇಳ್ಬೇಕು ಸರ್ ಅವರು.
ಇಲ್ಲಿ ಇನ್ಚಾರ್ಜ್ ಯಾರು? ಬಾತ್ರೂಮ್ ಅಲ್ಲಿ ಡೋರ್ ಏನಿಲ್ರಿ, ಮತ್ತೆ ಹೆಂಗ್ ಯೂಸ್ ಮಾಡ್ತಾರೆ ಲೇಡೀಸ್ ಅಲ್ಲಿ? ಡೋರ್ ಇಲ್ಲ ಅಲ್ಲಿ.
ಸಿಸ್ಟರ್ ಯಾರು ಸರ್?
ಡೋರ್ ಎಷ್ಟು ದಿನ ಆಯ್ತು ಹೋಗಿ?
ಇವೆಲ್ಲ ಸೂಪರ್ವೈಸರ್ ಹಾಕಿರ್ತೀವಿ ಸರ್, ಅವ್ರು ಹೇಳ್ಬೇಕು ಅವ್ರಿಗೆ.
ಅವ್ರ ಮೇಲೆ ಕ್ರಮ ಆಗ್ಬೇಕು ಅಲ್ಲ ತಾಯಿ, ನೀವು ಹೆಣ್ಮಗು ತಾನೆ, ಇಲ್ಲೆಲ್ಲ ಹೆಂಗಸಿದ್ದಾರೆ ತಾನೆ, ಹೆಣ್ಮಕ್ಳೆಲ್ಲ ಇರೋದು.
ಅದೇ ಸರ್.
ಮತ್ತೆ ಡೋರ್ ಇಲ್ಲ ಅಂದ್ರೆ ಹೆಂಗಮ್ಮ ಆಗತ್ತೆ ಅದು? ಡೋರ್ ನೋಡಿದ್ರೇನ್ರಿ? ಎಷ್ಟ್ ದಿನ ಆಯ್ತು ಡೋರ್ ಹೋಗಿ? ತಾಯಿ ನಿಮ್ ಕೇಳ್ತಾ ಇದ್ದೀನಮ್ಮ, ಎಷ್ಟ್ ದಿನ ಆಯ್ತು ಆ ಬಾತ್ರೂಮ್ ಡೋರ್ ಹೋಗಿ?
ಏನು ಬರ್ಕೊಟ್ಟಿಲ್ಲ?
ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ ನಾನು.
ಸುಮ್ಮನೆ ಹೇಳ್ಬೇಡಿ, ಬರ್ಕೊಟ್ಟಿಲ್ಲ ಅಂತ.
ಬರ್ಕೊಟ್ರಿ?
ಅವ್ರು ಕರೀರಿ ಎಲ್ಲಿ. ಐ ಬರ್ಕೊಟ್ಟಿರ ನಾನು.
ಅಲ್ರಿ, ನಾನ್ ಕೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಆ ಬಾತ್ರೂಮ್ ಡೋರು ಹೋಗಿ ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ. ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ, ಅದಕ್ಕೆ ಮಾತ್ರ ಆನ್ಸರ್ ಹೇಳಿ. ಎಷ್ಟು ಸಮಯ ಆಯ್ತು? 3 ತಿಂಗಳಾಯ್ತು. ಯಾರಿಗೆ ಬರ್ದು ಕೊಟ್ಟಿದ್ದೀರಿ? ಯಾರಿಗೆ ಬರ್ಕೊಟ್ಟಿದ್ದೀರಿ?
ಸಿಸ್ಟರ್, ರೌಂಡ್ the clock
ಎಲ್ಲಿದೆ ಬರ್ಕೊಟ್ಟಿರೋದು?
electrician ಇದ್ದಾರೆ.
ಎಲ್ಲಿದೆ ತೋರಿಸಿ ನನಗೆ. 3 ತಿಂಗಳಾದ್ಮೇಲೆ ನಿಮ್ಗೆ ಬಂದಿಲ್ವಾ ಅದು?
ಸರ್, ಇಲ್ಲ ಸರ್, ಬಂದಿಲ್ಲ, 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 ಬಂದಿಲ್ಲ ಸರ್.
ಬಾತ್ರೂಮ್ ರಿಪೇರಿ ಮಾಡ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರು ಹೆಂಗ್ರಿ ಹೋಗ್ತಾರೆ? ಡೋರ್ ಇಲ್ಲ ಅಲ್ರಿ ಇಲ್ಲಿ? ಮನುಷ್ಯರ ಮೃಗಗಳ ನೀವೆಲ್ರೂ? ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತ ಇದೆಯಾ?
ಇಲ್ಲ ಸರ್, ಓಟಿ ಟೆಕ್ನಿಷಿಯನ್ ಇದು ಅಂತ ಎಲ್ಲ ಟೆಕ್ನಿಷಿಯನ್ ಒಟ್ಟಿಗೆ ತಗೊಂತಾರೆ sir.
ಏನಮ್ಮ ನಿಮ್ಮ ಹೆಸರು?
Lab technician, OT technician ಎಲ್ಲ ಒಟ್ಟಿಗೆ ತಗೊಂತಾ ಇದ್ದಾರೆ ಸರ್.
ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತ ಇದೆಯಾ?
ಹಂಗಾಗಿ ಯಾವುದು ಲ್ಯಾಬ್ ಟೆಕ್ನಿಷಿಯನ್ ನಮ್ಮ ಹೊಸ ಅಟೆಂಡರ್ ಮೊನ್ನೆ ಸರ್, OT technician
ಮಾಡಿಸ್ಬೇಕಲ್ವಾ? patient ಹೆಂಗೆ ಹೋಗ್ತಾರೆ ವಾಶ್ರೂಮ್ಗೆ? ಡೋರ್ ಇಲ್ದಲ್ಲಿ ಹೆಂಗೆ ಹೋಗ್ತಾರೆ ಅಲ್ಲಿ? ಅಷ್ಟೊಂದು ಸಾಮಾನ್ಯ ಜ್ಞಾನ ನಿಮ್ಗೆ ಇಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀರಿ ನೀವೆಲ್ಲ? ಇದು ಸೇಮ್, ಇದು ಬಂದೇ ಮಾಡ್ಬಿಟ್ಟಿದ್ದಾರೆ. ಬಂದೇ ಮಾಡಿದ್ದಾರೆ. Is it not your duty? Then ಇಲ್ಲ. ಇದಾರೇನ್ರಿ ಯಾರಾದ್ರು?
ಸಿಕ್ಕಿಲ್ಲ ಸರ್. ವೇಟ್ ಮಾಡಿ ವೇ ಮಾಡಿ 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 ಹಾಕ್ಬಿಟ್ಟು
ಈ ಪೇಷಂಟ್ ಇರೋ ಕಡೆ ಕಂಡಮ್ ಇದನ್ನ ಇಟ್ಕೊಂಡು ಬೇರೆ ಜಾಗ ಇರ್ಲಿಲ್ವಾ ಅಂದ್ರೆ
ಎಲ್ಲಿ ಜಾಗನೇ ಇಲ್ಲ ಸರ್ ನಮಗೆ, ಎಲ್ಲಿ ಜಾಗ
ಅಲ್ಲಿ ಅಲ್ಲಿ ಫುಲ್.
ಇಲ್ಲಿ ಇಟ್ಬಿಡಿ, ಇಲ್ಲಿ
ಅಲ್ಲ ಸರ್, ಇಲ್ಲಿ ರೂಮ್
ಅಲ್ಲ ಬೇಡ, ಅಲ್ಲಿ ಇಟ್ಬಿಡಿ. ಜಾಗ ಇಲ್ಲ ಅಂತ ಅಲ್ಲಿ ಇಟ್ಬಿಡಿ. ಪೇಷಂಟ್ ಇರೋ ಜಾಗದಲ್ಲಿ ತಗೊಬಂದು ಕಂಡಮ್ ಇದೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀರಾ, ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರೆ is the way of answering. ಅಲ್ಲೆಲ್ಲ ಇಡ್ತಾರ?
ಬರ್ರಿ.
ಮಾಹಿತಿ ಕೇಳಿ ಕೊಟ್ಟಿಲ್ಲ ಅಂತ ಇದಾರೆ ಏನೋ.
ಏನ್ ಮಾಹಿತಿ ಸರ್?
RTIಗೆ ಹಾಕಕ್ಕಾಗುತ್ತ ನಿಮ್ಗೆ ಎಲ್ಲವನ್ನೂ ಕೇಳಿದ್ರೆ?
ಸರ್, ಇವರು ಡೈರೆಕ್ಟ್ ಆಗಿ ಕೊಡಿ ಅಂತ ಹೇಳಿದ್ರು.
ಯಾವ್ದನ್ನ?
ಇದು ಪ್ರೈಸ್ ಲಿಸ್ಟು, ಪ್ರೈಸ್ ಲಿಸ್ಟ್
ಯಾವ ಪ್ರೈಸ್ ಲಿಸ್ಟ್?
ಪ್ರೈಸ್ ಸರ್, ಯಾವ್ಯಾವ್ದಕ್ಕೆ ಎಷ್ಟು ಲಿಸ್ಟ್ ಮಾಡ್ತಾರೆ?
ನಮ್ಮ ಹಾಸ್ಪಿಟಲ್ ಎಲ್ಲದಕ್ಕೆ ಎಷ್ಟೆಷ್ಟಿದೆ ಕೊಡಿ ಅಂತ ಕೇಳಿದ್ರು.
ಡಿಸ್ಪ್ಲೇ ಮಾಡ್ತೀರಲ್ಲ ನೀವು ಅದನ್ನ?
ಮಾಡ್ತೀವಿ ಸರ್, ಬರ್ದು ಕೊಡಿ, ನಿಮ್ಮ ರಿಕ್ವೆಸ್ಟ್ ಕೊಡಿ, ಕೊಡ್ತೀನಿ ಅಂತ ಹೇಳಿದ್ರು ಸರ್. ಅದ್ರಲ್ಲಿ ಏನ್ ತಪ್ಪಿದೆ ಸರ್?
RTIಗೆ ಹಾಕ್ಬಿಟ್ಟು ಕೊಡ್ಬೇಕಾ ನಿಮ್ಗೆ?
RTI ಹಾಕಿ ಕೊಡ್ಬೇಕಾ
ನಾನು ಎರಡೆಲ್ಲ ಹೇಳಿದ್ದೀನಿ, ರಿಕ್ವೆಸ್ಟ್
ಇಲ್ಲ
ಅಣ್ಣ?
ಕೊಡಿ ಇಲ್ಲ RTI ಕೊಡಿ ಅಂತ ಕೇಳಿದ್ದೀನಿ ಸರ್. ಎರಡು ಕೇಳಿದ್ದೀನಿ ಸರ್.
ರಿಕ್ವೆಸ್ಟ್ ಕೊಡ್ಬೇಕಾ?
RTIಗೆ ಹಾಕ್ಬೇಕಾ ನಿಮ್ಗೆ?
ಎಲ್ಲವನ್ನೂ RTI ಕೊಡೋ ಅವಶ್ಯಕತೆ ಇಲ್ಲ. What ever ಕೇಳಿಸ್ಕೊಳ್ರಿ ಇಲ್ಲಿ, what ever public display ಹಾಕಿರ್ತೀರ ನೀವು, ಆ ಪಬ್ಲಿಕ್ ಡಿಸ್ಪ್ಲೇ ಪಬ್ಲಿಕ್ ಕಾಸಿಂದ ಕೇಳಿದ್ರೆ ಒಂದು ಪೇಜ್ ಜೆರಾಕ್ಸ್ ಕೊಡೋದ್ರಲ್ಲಿ ನಥಿಂಗ್ ರಾಂಗ್ ಇನ್ it.
sir, ಮಾಮೂಲಿ request ಕೊಟ್ಟರೆ ಕೊಡ್ತೀನಿ ಹಾಂ ಸರ್. ಸರ್, ಆಫೀಸ್ ಕೊಡ್ತೀನಿ ಸರ್, ಬಂದೇ ಆಫೀಸಿಗೆ.
ಅದಕ್ಕೆ ಲೆಟರ್ ಬರ್ಕೊಡ್ಬೇಕಿದೆ ಸರ್, ವಿತ್ ಲೆಟರ್ ಬೇಕಂತ
ನೀವು ಆಫೀಸಿಗೆ ಬಂದಿರೇನ್ರಿ ಕೇಳಿದ್ದೀನಿ ಸರ್.
ಆಯ್ತು ಆಯ್ತಪ್ಪ,
ಕೇಳಿ ಸರ್, ಫೋನಲ್ಲಿ ಕೇಳಿದ್ದಾರೆ ಸರ್ ಅವರು.
ಡಾಕ್ಯುಮೆಂಟ್ ಕೊಡಕ್ಕಾಗುತ್ತೆ
ಆಫೀಸಿಗೆ ಬರಕ್ಕೆ ಹೇಳಿದ್ರು ಸರ್.
ಪ್ರೊಸೀಜರ್
ಪ್ಲೀಸ್ ನನ್ಗೆ ನನ್ನ ಮಾತು ಒಂದ್ಸಲ ಕೇಳಿ ಸರ್. ಅವ್ರಿಗೆ ಆಫೀಸಿಗೆ ಬರಕ್ಕೆ ಹೇಳಿ ಸರ್, ಬಂದಿಲ್ಲ ಸರ್.
ಸರ್.
ಆಫೀಸ್ಗಲ್ಲ.
ನನ್ನ ಹತ್ರ ಅವ್ರು ಮಾತಾಡೋ ಕಾಲ್ ರೆಕಾರ್ಡ್ ಇದೆ ಸರ್, ನಾನು ನಿಮಗೆ ಕಳಿಸ್ತೀನಿ,
ಆಯ್ತು ರೋಹಿತ್,
ಕೊಡಿ, ತೋರಿಸಿ.
ನಾನು ಕಳಿಸ್ತೀನಿ ಸರ್. ನಿಮಗೆ ಒಂದ್ಸಲ ಕೇಳ್ಬಿಟ್ಟು ನೋಡಿ ಹೇಳಿ ಸರ್.
ಆಯ್ತು ಆಯ್ತು, ಒಂದು ಕೆಲಸ ಮಾಡಿ ಆಯ್ತು. ನಿಮ್ಗೆ ಯಾವ ಮಾಹಿತಿ ಬೇಕಂತ ಈಗ ನಾನು ಮೀಟಿಂಗ್ ಹೋಗ್ತಾ ಇದ್ದೀನಿ.
ಇವಾಗ ನೋಡಿದ್ರ ಸರ್, ರೂಲ್ಸ್ ಅಂತಂದ್ರೆ ನಾನು ಲೆಟರ್ನು ರೂಲ್ಸ್ ಪ್ರಕಾರ ಮಾಡೋದಾದ್ರೆ ಇವ್ರು ಕೆಲಸ ರೂಲ್ಸ್ ಪ್ರಕಾರ ಮಾಡ್ಬೇಕಲ್ವಾ?
ಅಲ್ಲ, 3 ತಿಂಗಳು ನೀವೇ
ನಾನು ನೀವು ಯಾವ ಮಾಹಿತಿ ಕೇಳಿದಿರ ಅಂತ ಕೊಡಿ, ನಾನು
ಒಂದು
ಅಲ್ಲ ಸರ್,
ಕೊಡಿಸ್ತೀನಿ ಅದನ್ನ.
ಒಂದು ಮೀಟ್ ಇದೆ ಸರ್, ಅದು ಒಂದು ಇವರು ಪ್ರತಿ ಅಟ್ಲೀಸ್ಟ್ ಒಂದು ವಾರಕ್ಕೊಂದ್ಸಲ ವಾರ್ಡ್ ಹೋಗ್ಬಿಟ್ಟು ನೋಡ್ಬೇಕಲ್ಲ ಇವರು.
ನೀವೇ ಹೇಳಿದ್ರಿ ಒಂದು ಡೋರ್ನೇ 3 ತಿಂಗಳು ಮಾಡ್ತಾರೆ ಅಂದ್ರೆ ಅವರು ಇವ್ರು ಏನ್ ಮಾಡ್ತಿದ್ರು ಅಧಿಕಾರಿಗಳು? ಅಧಿಕಾರಿಗಳು ಏನ್ ಮಾಡ್ತಾರೆ?
ರೂಲ್ಸ್ ಪ್ರಕಾರ ಹೋದ್ರೆ ವಾರಕ್ಕೊಂದ್ಸಲ ಒಬ್ಬರು ನೋಡ್ಬೇಕಲ್ವಾ? 3 ತಿಂಗಳಿಂದ ಒಂದು ಡೋರ್ ಇಲ್ಲ ಅಂತ ಅಂದ್ರೆ ಇವ್ರು ವಾರ್ಡ್ ಎಷ್ಟು ಸಲ ವಿಸಿಟ್ ಮಾಡಿದಾರೆ ಹಾಗಿದ್ರೆ?
ನೋಡೋಣ, ಅವ್ರ ಜವಾಬ್ದಾರಿ ಎಲ್ಲ ಅವ್ರ ಮೇಲೆ ಹಾಕಕ್ಕಾಗಲ್ಲ.
ಆಸ್ ಪರ್ ರೂಲ್ಸ್
ಅವರು ಲೋಯರ್ ಆಫೀಸರ್ಸ್
ಅದನ್ನೇ ಹೇಳ್ತಾರೆ ಅದು.
ಅದೇನೆ ಸರ್,
ಇರ್ತಾರೆ,
ಅಲ್ಲ, ಹೇಳ್ತಾರೆ
ಅಲ್ಲ ಅದೇನೆ.
ಲೋಯರ್ ಆಫೀಸರ್ಸ್ ಇರ್ತಾರೆ.
ಆಸ್ ಪರ್ ರೂಲ್ಸ್ ಇವರು ಕೆಲಸ ಮಾಡೋದ್ರೆ ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ, ಇವತ್ತು ನೀವು ಬರ್ತೀರಾ ಅಂದ್ರೆ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ 15 ಡೇಸ್ ಯಾರು ಗೊತ್ತಾಗದಂಗೆ ಬನ್ನಿ ಸರ್, ರಾತ್ರಿ ಹೊತ್ತು ಬನ್ನಿ ಸರ್.
ನಾವು ಬರೋದು ಯಾರಿಗೂ ಹೇಳಿಲ್ಲ ಇವತ್ತು.
ಅಲ್ಲ, ಎಷ್ಟು
ಪೇಷಂಟ್ ಹೆಂಗ್ ಸ್ನಾನ ಮಾಡ್ತಾರೆ? ಬಕೆಟೇ ಇಲ್ಲ ಅಲ್ಲಿ, ಬಾಕ್ಸಿನಲ್ಲಿ ಇಟ್ಕೊಂಡು ಇಟ್ಕೊಂಡು ಹೇಳ್ಕೋಬೇಕಾ ಏನ್ರಿ? ನರಸಿಂಹಸ್ವಾಮಿ ಅವರೇ, ನೀವು ನೋಡಲ್ಲ ಇದನ್ನೆಲ್ಲ, ನಾನ್ ಬಂದು ನೋಡ್ಬೇಕಾ? ಒಂದ್ ಬಕೆಟ್ ಇಟ್ಟಿಲ್ಲ ನೀವು ಅಂತ ಹೇಳಿದ್ರೆ ಇದು ಹೋಗಿ ಎಷ್ಟು ಸಮಯ ಆಗಿದೆ ಇದು
ಬರ್ಕೊಟ್ಟಿಲ್ಲ ಇಲ್ಲಿ.
ನೋಡಿ ಇಲ್ಲಿ, ಬಹುಶಃ ಇದು ಒಂದು ವರ್ಷ ಆಗಿದೆ. ಬರ್ಕೊಡಿಲ್ಲ ಕೊಟ್ಟಿರೋದು ಬರ್ದು ತಗೊಬನ್ನಿ, ಬರ್ಕೊಟ್ಟಿರೋದು ನೋಡು. ಅಲ್ಲಿ ಕ್ಲೀನು ಮಾಡಿಲ್ಲ ಅಲ್ಲಿ.
ಸ್ವಿಚ್ ಹೇಳಿದ್ದೀನಿ ಸರ್, ಅದು ಏನು ಸಮಸ್ಯೆ ಇದೆ.
ಇದೆಲ್ಲ
ಗೆಟ್
ನೀವು ಇಷ್ಟು ಸಣ್ಣದಿಟ್ರಲ್ಲ.
ಇಲ್ಲಿ ಜಾಸ್ತಿ ರಿಸ್ಟ್ರಿಕ್ಷನ್ ಇದೆ ಸರ್. ICU ICU ಯಾರನ್ನೂ ಅಲೋ ಮಾಡಲ್ಲ ಸರ್. ICU ಯಾರನ್ನೂ ಅಲೋ ಮಾಡಲ್ಲ.
ಅದು ಈಗ ಹೋಗಿದೆ ಸರ್ ಅದು.
ಈಗ ವೀಲ್ ಚೇರ್ ಎಲ್ಲ ತಗೊಂಡು ಹೋಗ್ಬೇಕಾದ್ರೆ ಮುಂದೆ ಅದು ಹೇಳ್ಬಾರ್ದು, ಮತ್ತೆ ಹೋಗಕ್ಕೂ ಆಗಲ್ಲ, ಮುಂದೆ ಏನಾಗಲ್ಲ. ಇದು ಯಾವ ಕಡೆ, ಯಾವ ವಾರ್ಡ್ ಇದು?
ಇವೆಲ್ಲ ಮೆಡಿಸಿನ್ ಮಾಡಲ್ಲ ಸರ್ ಮೇಲೆ ಇದು.
ಮೆಡಿಸಿನ್ ಇದು department sir, medicine department.
ಇದೇನು ಡಿಪಾರ್ಟ್ಮೆಂಟ್ ಇದು?
Medicine department.
ಅದು
ICC
ಎಷ್ಟು ಚೇಂಜ್ ಮಾಡಿ.
change ಮಾಡಿ, ಚೇಂಜ್ ಈಗ ಚೇಂಜ್ ಮಾಡಿ, ಈಗ ಚೇಂಜ್ ಮಾಡಿದ್ರೆ ಸರ್ ವಾಟ್ಸಪ್ ಕಳಿಸ್ಬೇಕು.
ಚೇಂಜ್ ಮಾಡಿ. ಈಗ ಚೇಂಜ್ ಮಾಡಿದ್ರಮ್ಮ ಇದು? ಅಲ್ಲಮ್ಮ, ಇದು ಯಾವಾಗ ಹಾಕಿದ್ರಿ ಇಲ್ಲಿ?
ಏ ಸರ್,
ಸಿಸ್ಟರ್, ಇದು
ಯಾವಾಗಿಂದ?
ಯಾರಿದು ಬೇಕು?
ಯಾವ್ದಪ್ಪ?
ರಾತ್ರಿಯಿಂದ ಇಲ್ಲೇ ಇದೆ. ಈಗ ಚೇಂಜ್ ಮಾಡಿದ್ರು ಅಂತಿಲ್ರಿ?
ಇದು ಯಾವಾಗ ಸರ್? ಬೆಳಿಗ್ಗೆ ಚೇಂಜ್ ಮಾಡಿದೆ ಸರ್.
ಏಯ್, ಅವ್ರು ಹೇಳ್ತಾ ಇಲ್ವೇನ್ರಿ ಪೇಷಂಟ್ ಇಲ್ಲಿ ರಾತ್ರಿಯಿಂದ ಇಲ್ಲೇ ಇದೆ ಅಂತ ಹೇಳಿ?
ಆ ಪೇಷಂಟ್
ಯಾರಿದು ಇಲ್ಲಿ ನೋಡುವ್ರು? ಯಾರು ಇನ್ಚಾರ್ಜ್ ಯಾರು?
ಯಾರು ಸಿಸ್ಟರ್?
ಯಾಕಮ್ಮ ತೆಗಿಯಲ್ಲ ಇದೆಲ್ಲ?
ಎಲ್ಲ ಕಳಿಸಿ.
ಹಾ, ಎಲ್ಲಿದ್ದಾರೆ ಅವರು?
ಯಾಕೆ?
ನಿಲ್ಸಿ.
ರಾತ್ರಿಯಿಂದ ಇಲ್ಲೇ ಇದೆಯಾ?
ಎಷ್ಟು
4 ಗಂಟೆಗ ಬೆಳಗ್ಗೆ.
ಆಯ್ತಪ್ಪ, ಯಾಕೆ ಹಾಕೋಬೇಕು ಇಲ್ಲಿ? ಪೇಷಂಟ್ ಎದುರುಗಡೆ ಎಲ್ಲ ಹಾಕ್ಬೇಕಾ ಅಲ್ಲಿ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಂದ್ರೆ
ನಿಮ್ಮ ಬ್ರದರ್ ಯಾರು ಇನ್ಚಾರ್ಜ್ ಬ್ರದರ್? ನೀನಾ? ಏನ್ ಮಾಡ್ತಾ ಇದ್ದೀಯ?
ತೆಗೆದ್ರೆ ಹಾಕಪ್ಪ ಅದನ್ನ ಬೆಳಗ್ಗೆ.
ಹೊರಗಡೆ ಹೋದ್ರು.
ಹೇಗೆ? ಹಾ, ಮತ್ತೇನ್ ತೊಳಿಬೇಕು ಅವರು? ಏನ್ ತೊಳಿಬೇಕ್ರಿ?
ಇವ್ರು ಕರಿಯಪ್ಪ.
ಪೇಷಂಟ್ ಬಂದು ಏನ್ ತೊಳಿಬೇಕು ಇಲ್ಲಿ?
ಸಿಸ್ಟರ್ ನೋಡಿಮ್ಮ, ಇದೆಲ್ಲ ನಾವೇ ಒಂದು
ಏನ್ ಹೇಳಕ್ಕಾಗಲ್ಲ ಹೋಗಿದೆ ಅಂತ.
ಇಲ್ಲಿ ನೋಡಿ, ಒಂದ್ ತುಟ್ಟು ನೀರು ಬರ್ತಾ ಇಲ್ಲ. ಏನ್ ತೊಳಿತಾರೆ ಪೇಷಂಟ್ ಬಂದು?
ನೀರು ಬರ್ತಾ ಇಲ್ಲ.
ಏನ್ ತೊಳಿತಾರೆ ಇಲ್ಲಿ? ಅಲ್ರಿ, ಎಲ್ಲ ಆಫ್ ಮಾಡಿ ಇಟ್ಬಿಟ್ರೆ ಇಲ್ಲಿ ನೋಡಿ ಇಲ್ಲಿ
ಸರ್, ಇದು ಪ್ಲಾಸ್ಟಿಕ್ ಪದೇ ಪದೇ ಇದು ಆಗ್ತದೆ ಸರ್.
ಇದು ಪೇಷಂಟ್ ಬಂದು ಕೈ ತೊಳಿಬೇಕಲ್ವಾ?
ಸರಿ.
ಬಕೆಟ್ ಇಟ್ಟಿಲ್ಲ ಇಲ್ಲಿ, ಬಕೆಟ್ ಇಟ್ಟಿಲ್ಲ ನೋಡ್ರಿ, ಇಲ್ಲಿ ಬಕೆಟ್ ಇಟ್ಟಿಲ್ಲ. ಸ್ನಾನ ಮಾಡೋದು ಹೆಂಗ್ ಮಾಡ್ತಾರೆ ಗೊತ್ತಿಲ್ಲ. ಪೇಷಂಟ್ ಸ್ನಾನ ಮಾಡಬಾರ್ದು ಅಂತ ಹೇಳಿರ್ತಾರೆ ಪೇಷಂಟ್ಗೆ.
ಬಕೆಟ್ ಇಟ್ಟರೆ ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ.
ಸರ್, ಕೋವಿಡ್ ಟೈಮಲ್ಲಿ ಎಲ್ಲ ಎಕ್ಸರ್ಸೈಸ್ ಏನು ಮಾಡ್ತಾರೆ, ಎಲ್ಲ ತೊಗೊಂಡೋಗ್ಬಿಡ್ತಾರೆ ಸರ್. ಎಲ್ಲ ಎಲ್ಲ ಪೇಷಂಟ್ಗಳೆಲ್ಲ ತೊಗೊಂಡೋಗ್ಬಿಡ್ತಾರೆ, ಬಕೆಟ್ ಮೂಟೆ ಎಲ್ಲ ತೊಗೊಂಡೋಗ್ಬಿಡ್ತಾರೆ.
ಏನ ಏನ ಹೆಂಗ್ ತಗೊಂಡು ಹೋಗ್ತಾರೆ?
ಹ್ಞೂ ಸರ್, ಗೊತ್ತಿಲ್ಲ.
ನಿಮ್ಮವ್ರು ಏನ್ ಮಾಡ್ತಿರ್ತಾರೆ?
ಇಲ್ಲ ಸರ್, ರಾತ್ರಿ ಹೊತ್ತು ಅವ್ರು ಎಲ್ಲಿ ಏನೇನು ಮಾಡ್ತಾರೆ ಅಂತ
ಅನ್ರಿಯಲಿಸ್ಟಿಕ್ ಆನ್ಸರ್ಸ್ ಹೇಳ್ಬೇಡಿ. ಎಲ್ಲ ತಗೊಂಡು ಹೋಗ್ಬಿಡ್ತಾರೆ. ಹೆಂಗ್ ತಗೊಂಡು ಹೋಗ್ತಾರೆ? ನಮ್ಮವ್ರು ಏನ್ ಮಾಡ್ತಿರ್ತಾರೆ? ಇಲ್ಲಿ ಹೆಂಗ್ ಇಲ್ಲಿ ಹೆಂಗ್ ಯೂಸ್ ಮಾಡ್ತಾರೆ? ಡೋರ್ ಇಲ್ಲ,
ಡೋರ್ ಈಗ ಇದಾಗಿದೆ.
ಡೋರ್ ಇಲ್ಲ ಅಲ್ರಿ ಇಲ್ಲಿ? ಮತ್ತೆ ಡೋರು ಇಲ್ಲ. ನೀವು ಇಲ್ಲಿ ನೀವೇನಪ್ಪ ಇನ್ಚಾರ್ಜ್? ಇನ್ಚಾರ್ಜ್ ನೀವು ಇಲ್ಲೇನಾ?
ಸರ್, ಸ್ಟಾಫು ತುಂಬಾ ಕಡಿಮೆ. ಒಬ್ಬನೇ ಎಷ್ಟು ಜನ ಇದ್ರಿ ನೀವು?
ನೋಡಿ
ಸರ್, ನಮ್ಮದು 17 ಜನ ಸರ್. ಮೇಲ್ಗಡೆ ಒಬ್ಬರೇ ಮಾಡಬೇಕು ಸರ್. ಎಲ್ಲ ಕಮ್ಮಿ ಇರೋದ್ರಿಂದ ಸ್ವಲ್ಪ ತೊಂದರೆ.
ಬಂದವ್ರಿಗೆ ಏನ್ ಗೊತ್ತಾಗತ್ತಪ್ಪ? ಈ ಹಿಂಗ್ ತಿರ್ಸ್ಕೋಬೇಕಂತ ಇಲ್ಲಿ. ಹಾ, ಇದು ವರ್ಕ್ ಆಗ್ತಿಲ್ಲ. ಕೆಳಗಡೆ ಅಲ್ಲಿ ಬಿಟ್ರೆ ನೀರ್ ಬರ್ತದೆ, ಅದು ಆ ಕಡೆ ಪೂರ್ವ ಪಶ್ಚಿಮಕ್ಕೆ ನಿಂತಿರುತ್ತೆ. ಹೆಂಗ್ ಕೈ ತೊಳಿತಾರೆ? ಡೋರ್ ಇಲ್ಲ ಅಲ್ಲಿ. ನೀವು ನೋಡಲ್ವಾ ಇದನ್ನೆಲ್ಲ?
ನೋಡಿ ಅಲ್ಲ, ಇನ್ಚಾರ್ಜ್ ಅವ್ರು ನಮ್ಗೆ ಹೇಳ್ಬೇಕು ಸರ್.
ಇಲ್ಲಿ ಇನ್ಚಾರ್ಜ್ ಯಾರು? ಬಾತ್ರೂಮ್ ಅಲ್ಲಿ ಡೋರ್ ಏನಿಲ್ರಿ, ಮತ್ತೆ ಹೆಂಗ್ ಯೂಸ್ ಮಾಡ್ತಾರೆ ಲೇಡೀಸ್ ಅಲ್ಲಿ? ಡೋರ್ ಇಲ್ಲ ಅಲ್ಲಿ.
ಸಿಸ್ಟರ್ ಸರ್, ಇವೆಲ್ಲ ಸೂಪರ್ವೈಸರ್ ಹಾಕಿರ್ತೀವಿ ಸರ್, ಅವ್ರು ಹೇಳ್ಬೇಕು ಅವ್ರಿಗೆ.
ಡೋರ್ ಎಷ್ಟು ದಿನ ಆಯ್ತು ಹೋಗಿ? ಅವ್ರ ಮೇಲೆ ಕ್ರಮ ಆಗ್ಬೇಕು ಅಲ್ಲ ತಾಯಿ, ನೀವು ಹೆಣ್ಮಗು ತಾನೆ, ಇಲ್ಲೆಲ್ಲ ಹೆಂಗಸಿದ್ದಾರೆ ತಾನೆ, ಹೆಣ್ಮಕ್ಳೆಲ್ಲ ಇರೋದು.
ಅದೇ ಸರ್.
ಮತ್ತೆ ಡೋರ್ ಇಲ್ಲ ಅಂದ್ರೆ ಹೆಂಗಮ್ಮ ಆಗತ್ತೆ ಅದು? ಡೋರ್ ನೋಡಿದ್ರೇನ್ರಿ? ಎಷ್ಟ್ ದಿನ ಆಯ್ತು ಡೋರ್ ಹೋಗಿ? ತಾಯಿ ನಿಮ್ ಕೇಳ್ತಾ ಇದ್ದೀನಮ್ಮ, ಎಷ್ಟ್ ದಿನ ಆಯ್ತು ಆ ಬಾತ್ರೂಮ್ ಡೋರ್ ಹೋಗಿ?
ನಮ್ಮನೆ ಏನ್ ಬರ್ಕೊಟ್ಟಿಲ್ಲ, ಸುಮ್ಮನೆ ಹೇಳ್ಬೇಡಿ, ಬರ್ಕೊಟ್ಟಿದ್ದೀನಿ ಅಂತ.
ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ ನಾನು. ಬರ್ಕೊಟ್ರಿ?
ಅವ್ರು ಕರೀರಿ ಎಲ್ಲಿ. ಐ ಬರ್ಕೊಟ್ಟಿರ ನಾನು.
ಅಲ್ರಿ, ನಾನ್ ಕೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಆ ಬಾತ್ರೂಮ್ ಡೋರು ಹೋಗಿ ಎಷ್ಟು ಸಮಯ ಆಯ್ತು ಅಂತ ಕೇಳ್ತಾ ಇದ್ದೀನಿ. ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದೀನಿ, ಅದಕ್ಕೆ ಮಾತ್ರ ಆನ್ಸರ್ ಹೇಳಿ. ಎಷ್ಟು ಸಮಯ ಆಯ್ತು? 3 ತಿಂಗಳಾಯ್ತು. ಯಾರಿಗೆ ಬರ್ದು ಕೊಟ್ಟಿದ್ದೀರಿ? ಯಾರಿಗೆ ಬರ್ಕೊಟ್ಟಿದ್ದೀರಿ?
ಸಿಸ್ಟರ್, ರೌಂಡ್ the clock
ಎಲ್ಲಿದೆ ಬರ್ಕೊಟ್ಟಿರೋದು?
electrician ಇದ್ದಾರೆ.
ಎಲ್ಲಿದೆ ತೋರಿಸಿ ನನಗೆ. 3 ತಿಂಗಳಾದ್ಮೇಲೆ ನಿಮ್ಗೆ ಬಂದಿಲ್ವಾ ಅದು?
ಸರ್, ಇಲ್ಲ ಸರ್, ಬಂದಿಲ್ಲ, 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 ಬಂದಿಲ್ಲ ಸರ್.
ಬಾತ್ರೂಮ್ ರಿಪೇರಿ ಮಾಡ್ಸಕ್ಕಾಗಲ್ಲ ಅಂತ ಹೇಳಿದ್ರೆ ಅವ್ರು ಹೆಂಗ್ರಿ ಹೋಗ್ತಾರೆ? ಡೋರ್ ಇಲ್ಲ ಅಲ್ರಿ ಇಲ್ಲಿ? ಮನುಷ್ಯರ ಮೃಗಗಳ ನೀವೆಲ್ರೂ? ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತ ಇದೆಯಾ?
ಇಲ್ಲ ಸರ್, OT technician ಇದು ಅಂತ ಎಲ್ಲ ಟೆಕ್ನಿಷಿಯನ್ ಒಟ್ಟಿಗೆ ತಗೊಂತಾರೆ sir.
ಏನಮ್ಮ ನಿಮ್ಮ ಹೆಸರು?
Lab technician, OT technician ಎಲ್ಲ ಒಟ್ಟಿಗೆ ತಗೊಂತಾ ಇದ್ದಾರೆ ಸರ್.
ಬರ್ದು ಕೊಟ್ಟ ಮೇಲೆ ಫಾಲೋ ಅಪ್ ಮಾಡಬಾರ್ದು ಅಂತ ಇದೆಯಾ?
ಹಂಗಾಗಿ ಯಾವುದು ಲ್ಯಾಬ್ ಟೆಕ್ನಿಷಿಯನ್ ನಮ್ಮ ಹೊಸ ಅಟೆಂಡರ್ ಮೊನ್ನೆ ಸರ್, OT technician
ಮಾಡಿಸ್ಬೇಕಲ್ವಾ? patient ಹೆಂಗೆ ಹೋಗ್ತಾರೆ ವಾಶ್ರೂಮ್ಗೆ? ಡೋರ್ ಇಲ್ದಲ್ಲಿ ಹೆಂಗೆ ಹೋಗ್ತಾರೆ ಅಲ್ಲಿ? ಅಷ್ಟೊಂದು ಸಾಮಾನ್ಯ ಜ್ಞಾನ ನಿಮ್ಗೆ ಇಲ್ಲ ಅಂದ್ರೆ ಏನ್ ಕೆಲಸ ಮಾಡ್ತೀರಿ ನೀವೆಲ್ಲ?
ಕಂಪ್ಲೇಂಟ್ ಆಗಿದೆ ಸರ್.
ಇದು ಸೇಮ್, ಇದು ಬಂದೇ ಮಾಡ್ಬಿಟ್ಟಿದ್ದಾರೆ. ಬಂದೇ ಮಾಡಿದ್ದಾರೆ. Is it not your duty? Then ಇಲ್ಲ. ಇದಾರೇನ್ರಿ ಯಾರಾದ್ರು?
ಸಿಕ್ಕಿಲ್ಲ ಸರ್. ವೇಟ್ ಮಾಡಿ ವೇ ಮಾಡಿ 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 ಹಾಕ್ಬಿಟ್ಟಿದ್ದೀವಿ.
ಈ ಪೇಷಂಟ್ ಇರೋ ಕಡೆ ಕಂಡಮ್ ಇದನ್ನ ಇಟ್ಕೊಂಡು ಬೇರೆ ಜಾಗ ಇರ್ಲಿಲ್ವಾ?
ಎಲ್ಲಿ ಜಾಗನೇ ಇಲ್ಲ ಸರ್ ನಮಗೆ ಎಲ್ಲಿ ಜಾಗ
ಅಂದ್ರೆ
ಅಲ್ಲಿ ಫುಲ್.
ಇಲ್ಲ.
ಇಲ್ಲಿ ಇಟ್ಬಿಡಿ, ಇಲ್ಲಿ
ಅಲ್ಲ ಸರ್, ಇಲ್ಲಿ ರೂಮ್ ಸಾಕು.
ಅಲ್ಲ ಬೇಡ, ಅಲ್ಲಿ ಇಟ್ಬಿಡಿ. ಜಾಗ ಇಲ್ಲ ಅಂದ್ರೆ ಅಲ್ಲಿ ಇಟ್ಬಿಡಿ. ಪೇಷಂಟ್ ಇರೋ ಜಾಗದಲ್ಲಿ ತಗೊಬಂದು ಕಂಡಕ್ಟ್ ಇದೆಲ್ಲ ಐಟಮ್ಸ್ ಇಟ್ಕೊಂಡಿದ್ದೀರಾ, ಇಲ್ಲಿ ಜಾಗ ಇಲ್ಲ ಅಂತ ಹೇಳಿದ್ರೆ is the way of answering. Best.
ಅಷ್ಟೇ.
ಅಲ್ಲೆಲ್ಲ ಇಡ್ತಾರ? ಮೀಟಿಂಗ್ ಅಲ್ಲಿ
ಸರ್, ಏನ್ ಮಾಹಿತಿ ಸರ್?
ಮಾಹಿತಿ ಕೇಳಿ ಕೊಟ್ಟಿಲ್ಲ ಅಂತ ಇದಾರೆ ಏನೋ.
RTIಗೆ ಹಾಕಕ್ಕಾಗುತ್ತ ನಿಮ್ಗೆ ಎಲ್ಲವನ್ನೂ ಕೇಳಿದ್ರೆ?
ಸರ್, ಇವರು ಡೈರೆಕ್ಟ್ ಆಗಿ ಕೊಡಿ ಅಂತ ಹೇಳಿದ್ರು.
ಯಾವ್ದನ್ನ?
ಇದು ಪ್ರೈಸ್ ಲಿಸ್ಟು, ಪ್ರೈಸ್ ಲಿಸ್ಟ್
ಯಾವ ಪ್ರೈಸ್
ಪ್ರೈಸ್ ಸರ್, ಯಾವ್ಯಾವ್ದಕ್ಕೆ ಎಷ್ಟು ಲಿಸ್ಟ್ ಮಾಡ್ತಾರೆ?
ನಮ್ಮ ಹಾಸ್ಪಿಟಲ್ ಎಲ್ಲದಕ್ಕೆ ಎಷ್ಟೆಷ್ಟಿದೆ ಕೊಡಿ ಅಂತ ಕೇಳಿದ್ರು.
ಡಿಸ್ಪ್ಲೇ ಮಾಡ್ತೀರಲ್ಲ ನೀವು ಅದನ್ನ?
ಮಾಡ್ತೀವಿ ಸರ್, ಬರ್ದು ಕೊಡಿ, ನಿಮ್ಮ ರಿಕ್ವೆಸ್ಟ್ ಕೊಡಿ, ಕೊಡ್ತೀನಿ ಅಂತ ಹೇಳಿದ್ರು ಸರ್. ಅದ್ರಲ್ಲಿ ಏನ್ ತಪ್ಪಿದೆ ಸರ್?
RTIಗೆ ಹಾಕ್ಬಿಟ್ಟು ಕೊಡ್ಬೇಕಾ ನಿಮ್ಗೆ?
RTI ಹಾಕಿ ಕೊಡ್ಬೇಕಾ
ನಾನು ಎರಡೆಲ್ಲ ಹೇಳಿದ್ದೀನಿ, ರಿಕ್ವೆಸ್ಟ್
ಇಲ್ಲ
ಅಣ್ಣ?
ಕೊಡಿ ಇಲ್ಲ RTI ಕೊಡಿ ಅಂತ ಕೇಳಿದ್ದೀನಿ ಸರ್.
ಅಂದ್ರೆ
ಎರಡು ಕೇಳಿದ್ದೀನಿ
ರಿಕ್ವೆಸ್ಟ್ ಕೊಡ್ಬೇಕ್ರಿ.
RTIಗೆ ಹಾಕ್ಬೇಕಾ ನಿಮ್ಗೆ?
ಎಲ್ಲವನ್ನೂ RTI ಕೊಡೋ ಅವಶ್ಯಕತೆ ಇಲ್ಲ.
ಸರ್.
What ever ಕೇಳಿಸ್ಕೊಳ್ರಿ ಇಲ್ಲಿ, what ever public display ಹಾಕಿರ್ತೀರ ನೀವು, ಆ ಪಬ್ಲಿಕ್ ಡಿಸ್ಪ್ಲೇ ಪಬ್ಲಿಕ್ ಕಾಸಿಂದ ಕೇಳಿದ್ರೆ ಒಂದು ಪೇಜ್ ಜೆರಾಕ್ಸ್ ಕೊಡೋದ್ರಲ್ಲಿ ನಥಿಂಗ್ ರಾಂಗ್ ಇನ್ it.
ಮಾಮೂಲಿ ರಿಕ್ವೆಸ್ಟ್ ಕೊಟ್ಟರೆ ಕೊಡ್ತೀನಿ. ಹಾಂ ಸರ್, ಸರ್ ಆಫೀಸ್ ಕೊಡ್ತೀನಿ ಸರ್. ಬಂದೇ ಇಲ್ಲ ಆಫೀಸಿಗೆ.
ಅದಕ್ಕೆ ಲೆಟರ್ ಬರ್ಕೊಡ್ಬೇಕಿದೆ ಸರ್, ವಿತ್ ಲೆಟರ್ ಬೇಕಂತ
ನೀವು ಆಫೀಸಿಗೆ ಬಂದಿರೇನ್ರಿ ಕೇಳಿದ್ದೀನಿ ಸರ್.
ಆಯ್ತು ಆಯ್ತಪ್ಪ,
ಕೇಳಿ ಸರ್, ಫೋನಲ್ಲಿ ಕೇಳಿದ್ದಾರೆ ಸರ್ ಅವರು.
ಡಾಕ್ಯುಮೆಂಟ್ ಕೊಡಕ್ಕಾಗುತ್ತೆ
ಆಫೀಸಿಗೆ ಬರಕ್ಕೆ ಹೇಳಿದ್ರು ಸರ್.
ಪ್ರೊಸೀಜರ್
ಪ್ಲೀಸ್ ನನ್ಗೆ ನನ್ನ ಮಾತು ಒಂದ್ಸಲ ಕೇಳಿ ಸರ್. ಅವ್ರಿಗೆ ಆಫೀಸಿಗೆ ಬರಕ್ಕೆ ಹೇಳಿ ಸರ್, ಬಂದಿಲ್ಲ
ಸರ್.
ಆಫೀಸ್ಗಲ್ಲ.
ಆಯ್ತು ರೋಹಿತ್,
ನನ್ನ ಅವ್ರು ಮಾತಾಡೋ ಕಾಲ್ ರೆಕಾರ್ಡ್ ಇದೆ ಸರ್, ನಾನು ನಿಮಗೆ ಕಳಿಸ್ತೀನಿ.
ಕೊಡಿ, ತೋರಿಸಿ.
ನಾನು ಕಳಿಸ್ತೀನಿ ಸರ್ ನಿಮಗೆ. ಒಂದ್ಸಲ ಕೇಳ್ಬಿಟ್ಟು ನೋಡಿ ಹೇಳಿ ಸರ್.
ಆಯ್ತು ಆಯ್ತು, ಒಂದ್ ಕೆಲಸ ಮಾಡಿ. ಆಯ್ತು, ನಿಮ್ಗೆ ಯಾವ ಮಾಹಿತಿ ಬೇಕಂತ ಈಗ ನಾನು ಮೀಟಿಂಗ್ ಹೋಗ್ತಾ ಇದ್ದೀನಿ.
ಇವಾಗ ಕೊಡಿದ್ರ ಸರ್, ರೂಲ್ಸ್ ಅಂತಂದ್ರೆ ನಾನು ಲೆಟರ್ನು ರೂಲ್ಸ್ ಪ್ರಕಾರ ಮಾಡೋದಾದ್ರೆ ಇವ್ರು ಕೆಲಸ ರೂಲ್ಸ್ ಪ್ರಕಾರ ಮಾಡ್ಬೇಕಲ್ವಾ?
ಅಲ್ಲ, 3 ತಿಂಗಳು ನೀವೇ
ನಾನು ನೀವು ಯಾವ ಮಾಹಿತಿ ಕೇಳಿದಿರ ಅಂತ ಕೊಡಿ, ನಾನು
ಒಂದು
ಅಲ್ಲ ಸರ್,
ಕೊಡಿಸ್ತೀನಿ ಅದನ್ನ.
ಒಂದು ಮೀಟ್ ಇದೆ ಸರ್ ಅದು.
ನೀವೇ ಹೇಳಿದ್ರಿ ಒಂದು ಡೋರ್ನೇ 3 ತಿಂಗಳು ಮಾಡ್ತಾರೆ ಅಂದ್ರೆ ಅವರು ಇವ್ರು ಏನ್ ಮಾಡ್ತಿದ್ರು ಅಧಿಕಾರಿಗಳು?
ಒಂದು ಇವರು ಪ್ರತಿ ಅಟ್ಲೀಸ್ಟ್ ಒಂದು ವಾರಕ್ಕೊಂದ್ಸಲ ವಾರ್ಡ್ ಹೋಗ್ಬಿಟ್ಟು ನೋಡ್ಬೇಕಲ್ಲ ಇವರು.
ಅಧಿಕಾರಿಗಳು ಏನ್ ಮಾಡ್ತಾರೆ?
ರೂಲ್ಸ್ ಪ್ರಕಾರ ಹೋದ್ರೆ ವಾರಕ್ಕೊಂದ್ಸಲ ಒಬ್ರು ನೋಡ್ಬೇಕಲ್ವಾ? 3 ತಿಂಗಳಿಂದ ಒಂದು ಡೋರ್ ಇಲ್ಲ ಅಂತ ಅಂದ್ರೆ ಇವ್ರು ವಾರ್ಡ್ ಎಷ್ಟು ಸಲ ವಿಸಿಟ್ ಮಾಡಿದಾರೆ ಹಾಗಿದ್ರೆ?
ನೋಡೋಣ, ಈಗ ಅವ್ರ ಜವಾಬ್ದಾರಿ ಎಲ್ಲ ಅವ್ರ ಮೇಲೆ ಹಾಕಕ್ಕಾಗಲ್ಲ.
ಆಸ್ ಪರ್ ರೂಲ್ಸ್
ಅವರು ಅಲ್ಲಿ ಲೋಯರ್ ಆಫೀಸರ್ಸ್
ಅದನ್ನೇ ಹೇಳ್ತಾರೆ ಸರ್.
ಅದೇನೆ ಸರ್, ಅಲ್ಲ.
ಇರ್ತಾರೆ, ಲೋಯರ್ ಆಫೀಸರ್ಸ್ ಇರ್ತಾರೆ.
ಅಲ್ಲ, ನಾನು ಹೇಳ್ತಾರೆ ಆಸ್ ಪರ್ ರೂಲ್ಸ್ ಇವರು ಕೆಲಸ ಮಾಡೋದ್ರೆ ಇದೆಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂದ್ರೆ, ಇವತ್ತು ನೀವು ಬರ್ತೀರಾ ಅಂದ್ರೆ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ 15 ಡೇಸ್ ಯಾರು ಗೊತ್ತಾಗದಂಗೆ ಬನ್ನಿ ಸರ್, ರಾತ್ರಿ ಹೊತ್ತು ಬನ್ನಿ ಸರ್.
ನಾವು ಬರೋದು ಯಾರಿಗೂ ಹೇಳಿಲ್ಲ ಇವತ್ತು.
ಅಲ್ಲ, ಎಷ್ಟು ಇವತ್ತು ನಿಮ್ ಮೀಟಿಂಗ್ ಇದೆ ಅಂತ ಅನ್ನೋ ಕಾರಣಕ್ಕಾಗಿ ಇದು ಮಾಡಿರ್ತಾರೆ. ಆಯ್ತಾ? 15 ದಿನ ಬಿಟ್ಕೊಂಡು ಸರ್, ರಾತ್ರಿ ಬನ್ನಿ ಸರ್. ಎಷ್ಟು ಜನ ಡ್ಯೂಟಿ ಡಾಕ್ಟರ್ ಇರ್ತಾರೆ, ಎಷ್ಟು ಚೆನ್ನಾಗಿ ಸ್ವಚ್ಛತೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.